ಎಲ್ಲ ಹಿಂದೆ ಎಲ್ಲ ಮನ್ಸಿಗೆ ಬಂದು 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 ಬಂದು
ಅವತ್ತು ರಾತ್ರಿ ಮನೆಗೆ ಬಂದ ವ್ಯಾಲ್ಯೂಯೇಷನ್ ಮಾಡಿಸ್ಕೊಂಡು ಬೆಂಗಳೂರಿಂದ ಲಿಖಿತ್ ಹೇಳ್ತಾವನೆ, ಮಮ್ಮಿ ಹಿಂಗ್ ಅಜ್ಜಿ ಫೋನ್ ಮಾಡಿ ಅಳ್ತಿತ್ತು ಅಂದ್ರೆ ನಾನು ಅವಾಗ ನಿನ್ನ ಕತೆ ಮೊದ್ಲಿಂದಾನು ಹೇಳ್ದೆ. ಅಜ್ಜಿ ಜೊತೆಗೆ ಹೋಗಿ ಏನೇನು ಮಾಡ್ಕೊಂಡು ಬಂದಿದ್ದೆ ಕತೆಗಳು ನಾನು. ಅಜ್ಜಿ ಒಂದ್ ದಿವಸ ಬಂದು ಬ್ಯಾಗಲ್ಲೆಲ್ಲ ತಿಂಡಿಗಳು ತಗೊಂಡು ತಲೆ ಮೇಲೆ ಒಂದ್ ಇಟ್ಕೊಂಡು ಕೈ ಮೇಲೆ ಒಂದ್ ಇಟ್ಕೊಂಡು ಮನೆ ಸಿಗದೆ ಊರಲ್ಲಿ ತುಮಕೂರೆಲ್ಲ ಸುತ್ತಾಡ್ಬಿಟ್ಟೈತಪ್ಪ ಅಂತ.
ತುಮಕೂರು. ಅದೇ ಬೀದಿಯಾಗೆ ಐತೆ ಮನೆ.
ಕೇಳಿಸ್ಕೊಂಡಲಿಕ್ಕೆ ನಮ್ಮ ಮನೆ
ಮಾಡ್ದೆ ವಿಡಿಯೋ.
ಅದೇ ಬೀದಿಯಾಗ ಐತೆ.
ಮುಂದೆಯಿಂದಾನೆ ಹೋಗ್ತಾ ಇತ್ತಂತೆ, ಮನೆ ಗೊತ್ತಾಗ್ತಿಲ್ಲ ಯಾವ್ದು ಅಂತ.
ಏನಪ್ಪ ಇಷ್ಟು ತಿಂಡಿ ಮಾಡ್ಕೊಂಡು ಆಮೇಲೆ ದೇವ್ರಿಗೆ ನಿಮ್ಮ ಅಣ್ಣಂಗೆ ನಿಮ್ಮ ತಾತನಿಗೆ ಚೆನ್ನಾಗಿರ್ಲಿಲ್ಲ, ಯಂತ್ರ ತಗೊಂಡು ಮರ ಮುದ್ದೆ ದೇವಸ್ಥಾನ ಯಂತ್ರ ತಗೊಂಡು ಬರೇಳು ಅಂತ ಫೋನ್ ಮಾಡಿತ್ತು.
ಹ್ಮ್
ಯಂತ್ರ ಬರ್ಸ್ಕೊಂಡೆ.
ಹ್ಮ್
ಯಂತ್ರ ಬರ್ಸ್ಕೊಂಡು ಭಂಡಾರ ಎಲ್ಲ ಹೂ ಭಂಡಾರ ಎಲ್ಲ ಒಂದು ಕವರ್ಗೆ ಹಾಕಿಸ್ಕೊಂಡು ಎಲ್ಲ ತಕೊಂಡು ಅಲ್ಲಿ ದೇವಸ್ಥಾನ ತಗೋ ಸ್ವಲ್ಪ ತಡವ. ನಾನೇನು ನೋಡಿರ್ಲಿಲ್ಲ, ಸೌದೆನೆಲ್ಲ ಹಾಕಿ ಬಂದಿದ್ದೀನಿ, ಗೊತ್ತೇ ಇರಲಿಲ್ಲ.
ಹ್ಮ್
ಎಲ್ಲ ತಾತ ಎಲ್ಲ ಸೌದೆ, ಅವಾಗ ಸೌದೆಗಲ್ವ ಮಾಡ್ತಿದ್ದಿತ್ತು. ತಾತ ಎಲ್ಲ ಕತ್ತರಿಸಿ ಕತ್ತರಿಸಿ ಸಣ್ಣ ಸಣ್ಣ ದಿಂಡು ಕಟ್ಟಿ ದಿಂಡು ಕಟ್ಟಿ ಎಲ್ಲ ಒಂದು ಕೂಡಿಸಿ ಕಟ್ಟಿ ಇಲ್ಲಿಂದ ನಾ ತಗೊಂಡೋಗಿ, ಅವಾಗ ಎತ್ತಿನ ಗಾಡಿ ತಗೊಂಡೋಗಿ ಇಲ್ಲಿ ನಮ್ಮದೇ ಇತ್ತಲ್ಲ.
ಎತ್ತಿನ ಗಾಡಿಲಿ ತಗೊಂಬರ್ತಾ ಇದ್ದಿದ್ದು ಸೌದೆ.
ಹ್ಮ್.
ಹಾಂ, ಎತ್ತಿನ ಗಾಡಿ ನಮ್ಮದೇ ಇತ್ತಲ್ಲ.
ಒಂದ್ ಗಾಡಿ ಸೌದೆ ತಂದಾಕ್ ಹೋಗೋರು.
ತಂದು ತಗೊಂಡೋಗಿ ಬಸ್ಸಿನ ತಕ ಹಾಕ್ಬಿಟ್ಟು
ಅಯ್ಯಪ್ಪ.
ಹ್ಮ್.
ಸ್ಟಾಪಿನ ಮೇಲೆ ದುಡ್ಡು ಕೊಟ್ಟು ಸ್ಟಾಪಿನ ಮ್ಯಾಕೆ ಹಾಕ್ಸೋದು, ದುಡ್ಡು ಕೊಟ್ಟು.
ಒಂದ್ ದಿವಸ ಸಂತೆಗೆ ಹೋಗಿ ಬೇಳೆ ಇದನ್ನೆಲ್ಲ ಎತ್ತಾಕ್ಬಿಟ್ನಲ್ಲ, ಅದನ್ನು ಹೇಳಿದ್ದೀನಿ ಸ್ಟೋರಿ.
ಹಾಂ ಹ್ಞೂ
ಇದನ್ನ ಎತ್ತಾಕ್ಬಿಟ್ಟೆ, ಅಜ್ಜಿ ಒಂದ್ ಮಾತು ಬೈಲಿಲ್ಲ ನನ್ಗೆ, ಒಂದ್ ಹೊಡಿಲಿಲ್ಲ ನನ್ಗೆ, ನಾನ್ ಮಾಡಿದ ತಪ್ಪಿಗೆ ನೋಡ್ರಪ್ಪ ಅಂತ ಅಜ್ಜಿ ನಮ್ಮ ಅಜ್ಜಿ ಅಂತ ಅವತ್ತೆಲ್ಲ ಸ್ಟೋರಿ ಹೇಳಿದ್ದೀನಿ ನಾನು.
ಹ್ಞೂ ಯಪ್ಪ,
ಎತ್ತಾಕ್ಬಿಟ್ಟೆ, ನಾನ್ ಎತ್ಕೊಂತೀನಿ ಕೊಡು, ನಾನ್ ಎತ್ಕೊಂತೀನಿ ಕೊಡು.
ನಾನು ಎತ್ಕೊಂತೀನಿ ನಾನು ಎತ್ಕೊಂತೀನಿ ಅಂತ ಬಿಂದಿಗೆಗಳ ಅಂತ
ಅಲ್ಲ, ಬೇಳೆ ಎತ್ತಾಕಿದ್ನಲ್ಲ ಸಂತೆಗೆ ಹೋಗಿ ಬರ್ಬೇಕಾರೆ
ಸಂತೆಗೆ ಹೋಗಿ, ಸಂತೆಗೆ ನಾನು ತಗೊಂತೀನಿ ನಾನು ತಗೊಂತೀನಿ ಎತ್ಕೊಂತೀನಿ ಎತ್ಕೊಂತೀನಿ ಅಂತಂದ್ಬಿಟ್ಟು ಎತ್ತ ಬಾ ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ.
ಬೇಳೆದು.
ಇದು ಇವಾಗ ಬರಲ್ಲ ಬಿಡು, ನೋಡಲ್ಲ ಯಾರು ಆ ರೀತಿ ನಡ್ಕೊಂಬಲ್ಲಾಗಿ ಕೈ ಕಾಲ.
ಹ್ಮ್.